Mangaluru ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮಗಳೊಂದಿಗೆ ಪ್ರತಿಕ್ರಿಯಿಸಿದ ಸ್ಪೀಕರ್ UTKhader ಅವರು, ಬರವಣಿಗೆಯಲ್ಲಿ ಕೊಟ್ಟರೆ ಅದಕ್ಕೆ ಸೂಕ್ತ ಉತ್ತರವನ್ನ ನೀಡುತ್ತೇನೆ. ಎಲ್ಲಿಯೋ ಕುಳಿತು ಆರೋಪ ಮಾಡಿದ ತಕ್ಷಣ ಅದಕ್ಕೆ ಉತ್ತರ ಕೊಡಲು ನಾನೇನು ಅವರ ಜನ ಅಲ್ಲ. ನಾನು ಸ್ಪೀಕರ್ ಕಚೇರಿಯಲ್ಲಿಯೇ ನಾಳೆ ಇರ್ತೇನೆ, ಅವರು ಅಲ್ಲಿಗೆ ಬರಲಿ, ಚರ್ಚೆಗೂ ನಾನು ಸಿದ್ಧ ಎಂದು ಸವಾಲೆಸೆದರು. ನಾನು ಎಲ್ಲವನ್ನೂ ಗಮನಿಸಿದ್ದೇನೆ. ಅಸೂಯೆಗೆ ಮದ್ದಿಲ್ಲ. ಹೊಸತೊಂದು ಮನೆ ಬಿಲ್ಡಿಂಗ್ ಕಟ್ಟುವಾಗ ಅದಕ್ಕೆ ದೃಷ್ಟಿ ಬೀಳಬಾರದು ಅಂತ ಒಂದು ದೃಷ್ಟಿಬೊಂಬೆಯನ್ನ ಆ ಕಟ್ಟಡದ ಮುಂದೆ ಕಟ್ತಾರೆ. ಇದೀಗ ಕರ್ನಾಟಕದ ಲೆಜಿಸ್ಲೇಚರ್ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚುಗೆಗೆ ಮಾತ್ರವಲ್ಲ, ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕರ್ನಾಟಕದ ಪರಿಚಯ, ಗೌರವ ಸಿಗ್ತಾ ಇದೆ. ಇದಕ್ಕಾಗಿ ಮಾಜಿ ಸ್ಪೀಕರ್ ಆರೋಪಗಳು ನಮ್ಮ ಶಾಸಕಾಂಗಕ್ಕೆ ಒಂದು ದೃಷ್ಟಿಬೊಂಬೆಯ ಆರೋಪವಾ ಅಂತ ಕೇಳಲಿಕ್ಕೆ ನಾನು ಬಯಸುತ್ತೇನೆ ಎಂದರು.
ಅವರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನಿಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡಲಿಕ್ಕೆ. ನಾನು ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ, ಅಲ್ಲಿಗೆ ಬಂದು ನನಗೆ ಕರೆಕ್ಟಾಗಿ ಒಂದು ರೈಟಿಂಗಲ್ಲಿ ಕೊಡಲಿ.
ಸರ್, ಈಗ ದೂರು ಕೊಟ್ಟರೆ ತನಿಖೆಗೆ ಇದು ಏನಾದ್ರು ಮಾಡ್ತಾರೆ?
ಅದು ನಾನು ಮತ್ತೆ ತೀರ್ಮಾನ ಮಾಡ್ದಲ್ಲ. ಆ ದೂರಿನಲ್ಲಿ ಅಂತ ವಿಚಾರಗಳಿದ್ರೆ ಏನು ವಿಚಾರ ಆಗಲೇಬೇಕು ಅಂತ ವಿಚಾರವಲ್ಲೋ, ಏನು ವಿಚಾರ ಆಗಬೇಕು ಅದಕ್ಕೆ?
ಇಲ್ಲ ಅಂದ್ರೆ ಸ್ಮಾರ್ಟ್ ಈಗ ಲಾಕ್ ಹಾಕೋದು ಒಂದು ಮಾರ್ಕೆಟ್ ಏನಿದೆ ಅದಕ್ಕಿಂತ ಜಾಸ್ತಿ 3 ಪಟ್ಟು ಜಾಸ್ತಿ ಇರುವ ಇದು ಕಟ್ಕೊಂಡು.
ನಾನು ಹೇಳ್ದೇನಲ್ಲ, ಅದು ನೋಡಿ ನೋಡಿ ಒಂದು ವಿಷಯ ಅದರ ಹಿಂದೆ ಗೊತ್ತಿಲ್ಲ, ಅದರ ಮುಂದೆ ಗೊತ್ತಿಲ್ಲ, ಏನಂದು ಹೇಳ್ತಾರೆ ಅಂತ ಹೇಳಿ ನಾನು ಇಲ್ಲಿ ಕೂತು ಮಾತಾಡ್ಲಿಕ್ಕೆ ಆಗ್ತದಾ? ಆಗ್ತದಾ? ಹೇಳ್ಬೇಕು ನಾನು ಕೂಡ ಬಹಳಷ್ಟು ಹೇಳಲಿಕ್ಕೆ ನನಗೆ ಹೇಳಲಿಕ್ಕೆ ಆಗ್ತದಾ? ರಾಜಕೀಯವಾಗಿ ನಾನು ಕೂಡ ಒಬ್ಬ ರಾಜಕೀಯ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡ್ಬೇಕು, ಏನು ಕೂಡ ನನಗೆ ಮಾತಾಡ್ಬೋದು. ಆದರೆ ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿದ್ದೇನೆ.
ಎಲ್ಲಿಯೋ ಕೂತು ಶಾಸಕರು ಸಂಸದರು ಮಾತನಾಡಿದರೆ ಅದಕ್ಕೆ ನಾನೇಕೆ ಉತ್ತರ ಕೊಡಲೆ? ಮೊದಲು ಕ್ಷೇತ್ರದ ಜನರೊಂದಿಗೆ ಮಾತುಕತೆ ನಡೆಸಿ ಮುಂದುವರಿಯುತ್ತೇನೆ. ಏನು ವಿಚಾರ ಇದೆಯೋ ಹಿಂದೆಯೋ ಮುಂದೆಯೋ ಗೊತ್ತಿಲ್ಲ, ಹೇಳಲಿಕ್ಕೆ ಬಹಳ ಇದೆ ಎಂದು ಖಾದರ್ ಖಾರವಾಗಿ ಪ್ರತಿಕ್ರಿಯಿಸಿದರು.
ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಇನ್ನೊಬ್ಬರಿದ್ದಾರೆ. ಅವರು ಎಲ್ಲೇ ಕೂತ್ಕೊಂಡು ಮಾತಾಡ್ತಾರೆ ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನದ ಸ್ಥಾನದಲ್ಲಿ ತಿಳ್ಕೊಂಡು ನಾನು ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದ? ಅವರೊಂದು ನಾನು ಹೇಳಿದೆನಲ್ಲ, ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿ ನಾನು ನನ್ನ ಕಚೇರಿಗೆ ಬೆಳಿಗ್ಗೆ ನಾನು ಹೋಗ್ತೇನೆ.
ನಾನು ಸಂವಿಧಾನದ ಹುದ್ದೆಯಲ್ಲಿರುವವನು, ಹಾಗಾಗಿ ಆ ರೀತಿ ಮಾತನಾಡಲು ಸಾಧ್ಯವಿಲ್ಲ. ಸದನ ರೆಸಾರ್ಟ್ ಮಾಡಿದ್ದಾರೆ ಅಂತಿದ್ರೆ ಅವರಲ್ಲೇ ಕೇಳಿ. ಶಾಸಕರಿಗೆ ಸೌಲಭ್ಯ ಕೊಡೋದು ನನ್ನ ಕರ್ತವ್ಯ, ಮುಂದಕ್ಕೂ ಮಾಡ್ತೇನೆ. ನನಗೆ ಡ್ಯಾಮೇಜ್ ಮಾಡಿ ಅವರು ಸಂತೋಷ ಪಡೋದಾದ್ರೆ ನನಗೆ ಬೇಸರ ಇಲ್ಲ. ಇಂಥ ಆರೋಪ ಇದೇ ಮೊದಲಲ್ಲ, ನಾನು ಶಾಸಕನಾಗಿದ್ದಾಗಿನಿಂದ ಆರೋಪ ಕೇಳುತ್ತಿದ್ದೇನೆ ಎಂದು UTKhader ತಿರುಗೇಟನ್ನ ನೀಡಿದ್ದಾರೆ.
ಆರೋಪ ಮಾಡಿ ನಮಗೇನಾದ್ರು ಡ್ಯಾಮೇಜ್ ಮಾಡ್ತಾನೆ ಸಂತೋಷ ಪಟ್ಟರೆ ಅವರು ಅತ್ಯಂತ ಸಂತೋಷದಿಂದಿರಲಿ, ದಿವಸ ಆಗಲು ಬೆದ್ದು ಬೆಳಿಗ್ಗೆ ಎದ್ದು ಒಂದೊಂದು ಮಾತನಾಡಲಿ, ಅವರು ಸಂತೋಷ ಪಡಲಿ, ನನಗದ್ರಲ್ಲೇ ನನಗೆ ಬೇಸರ ಇಲ್ಲ. ನಾವು ಏನು ಯಾವುದು ಹೇಗೆ ಗೊತ್ತಿದೆ. ಅದಕ್ಕೆ ಇಂಥ ಆರೋಪ ನನಗೆ ಫಸ್ಟ ಇದರಲ್ಲಿ ನನ್ನ ರಾಜಕೀಯ ಉದ್ದಕ್ಕೆಲ್ಲಗಲೂ ಕೂಡ ನಾನು ಶಾಸಕನ ಮೊದಲಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ. ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ, ನಾನು ಕೂಡ ನನ್ನ ಕ್ಷೇತ್ರದ ಜನರು ಇನ್ನೂ ಕೂಡ ಮುಂದಕ್ಕೆ ತಗೊಂಡು ಹೋಗ್ತಾರೆ.